ಅಂಕಿತಾ ತುಂಬ ದಿನ ಮದುವೆ ಆದಮೇಲೆ ಸ್ಟಾರ್ಟಿಂಗಲ್ಲಿ ಹೊಂದಾಣಿಕೆ ಆಗೋದಿಲ್ಲ, ಅವಳ ಗಂಡ ಅವಳಿಗೆ ಇಷ್ಟ ಆಗೋದಿಲ್ಲ. ಅವನು ಎಷ್ಟೇ ಪ್ರೀತಿ ತೋರಿಸಿದ್ರು ಏನೇ ಮಾಡಿದ್ರು ಏನು ಇಷ್ಟನೇ ಆಗ್ತಾ ಇರಲ್ಲ. ಬಟ್ ಏನಂದರೆ ಬರ್ತಾ ಬರ್ತಾ ಅವ್ನು ತೋರಿಸೋ ಪ್ರೀತಿ ಕಾಳಜಿಯಿಂದ ಅವನ ಕಡೆ ಅವಳು ಆಕರ್ಷಿತರಾಗ್ತಾಳೆ. ಆಮೇಲೆ ಅವನ ಮೇಲೆ ಬರ್ತಾ ಬರ್ತಾ ಪ್ರೀತಿನೂ ಬರುತ್ತೆ. ಆದರೂ ಎಲ್ಲೋ ಒಂದು ಕಡೆ ಅವಳ ಮನಸ್ಸು ಚಂಚಲ ಇರೋದ್ರಿಂದ ಅವಾಗವಾಗ ತನ್ನ ಬಾಯ್ ಫ್ರೆಂಡ್ ರಾಹುಲ್ನ ನೆನಪು ಆಗ್ತಾ ಇರುತ್ತೆ. ಬಟ್ ಅವಳು ಅವನ ಜೊತೆ ಕಾಂಟ್ಯಾಕ್ಟಲ್ಲಿ ಇರಲ್ಲ, ಯಾಕಂದರೆ ಮೊದಲಿನ ಮೊಬೈಲ್ ಹೋಗಿ ಒಡೆದೋಗಿರುತ್ತೆ, ತೊಗೊಂಡ್ಬಿಟ್ಟಿರ್ತಾರೆ ಅವ್ರ ಮನೆಯವರೆಲ್ಲ, ಸಿಮ್ ಇರಲ್ಲ, ಅವನ ಬಗ್ಗೆ ಒಂದು ಸುಳಿವೂ ಇರೋದಿಲ್ಲ. ಹಾಗಾಗಿ ಹೋಗ್ಲಿ ಬಿಡು, ಏನೂ ಆಗ್ತಾನೆ ಇಲ್ಲ ಅಂದ ತಕ್ಷಣ ಅವಳು ಗಂಡನ ಕಡೆ ಆಕರ್ಷಿತರಾಗ್ತಾಳೆ. ಆಮೇಲೆ ತುಂಬ ದಿನ ಆದಮೇಲೆ ಅವರೆಲ್ಲೂ ಹೊರಗಡೆ ಹೋಗಿರಲ್ಲ, ಅವ್ರ ಅಮ್ಮನ ಮನೆಗೆ ಬಿಟ್ಟರೆ ಬೇರೆ ಎಲ್ಲೂ ಹೋಗಿರಲ್ಲ, ಫ್ರೀಯಾಗಿ ಇರಲ್ಲ ಅವ್ರ ಮದುವೆ ಆದಮೇಲೆ. ಯಾಕಂದರೆ ಅವಳಿಗೆ ಅವನಂದ್ರೆ ಇಷ್ಟ ಇರಲ್ಲ, ಹಾಗಾಗಿ ಅವಳಿಗೂ ಹೊರಗಡೆ ಹೋಗಿ ಇಷ್ಟನೇ ಆಗ್ತಾ ಇರಲ್ಲ. ಈಗೀಗ ಪ್ರೀತಿ ಬರ್ತಾ ಇರುತ್ತೆ. ಹಾಗಾಗಿ ಅಂಕಿತಾನ್ ಗಂಡ ಸೂರಜ್ ತೋಟದ ಮನೆಗೆ ಕರ್ಕೊಂಬಂದಿರ್ತಾನೆ. ಅವಳ ತೋಟ ಎಲ್ಲ ನೋಡಲಿ, ತೋಟದ ಮನೆ ನೋಡಲಿ, ಸ್ವಲ್ಪ ಅವಳಿಗೂ ರಿಲ್ಯಾಕ್ಸ್ ಆಗುತ್ತೆ, ಮನೇಲಿ ಇದ್ದಿದ್ದು ಬೋರ್ ಆಗಿರುತ್ತೆ ಅಂತ ತೋಟದ ಮನೆಗೆ ಕರ್ಕೊಂಬಂದಿರ್ತಾನೆ.
ಅಂಕಿತಾ, ನಿನಗೆ ನಮ್ಮ ತೋಟದ ಮನೆ ಇಷ್ಟ ಆಯ್ತನ? ನೋಡಿ ಹೆಂಗೈತಿ, ನಿನಗೂ ಮನ್ಯಾಗ ಇದ್ದಿದ್ದು ಬ್ಯಾಸರಾಗಿರ್ತೈತಲ್ಲ, ನಂದು ಇವತ್ತು ಸೂಟಿ ಐತಿ, ಅದಕ್ಕೆ ನಿನಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಕರ್ಕೊಂಬಂದೆ.
ಖರೇನೇ ರೀ, ಭಾಳ ಚಂದ ಐತಿ, ಒಂಥರ ಮನಸ್ಸಿಗೆ ಶಾಂತ ಅನ್ಸಾತೈತಿ ನೋಡ್ರಿ. ಈ ಹಸಿರು ನಡ್ಬರ್ಕಿ ಮನಿ ಎಷ್ಟರ ಚಂದ ಐತ್ರಿ. ನಮ್ಮದು ಹೊಲ ಐತಿ, ಆದ್ರೆ ಹಿಂಗೆ ಹೊಲದ ನಡ್ಬರ್ಕಿ ಹಿಂಗೆ ಏನೂ ಇಲ್ಲ. ನಿಮ್ಮದು ತೋಟಲ್ಲ ಎಷ್ಟರ ಚಂದ ಐತಿ, ಎಷ್ಟು ಪ್ರಶಾಂತವಾಗೈತ್ರಿ. ನನಗೆ ಕರೆನು ಭಾಳ ಅಂದ್ರೆ ಭಾಳ ಖುಷಿ ಅನ್ಸಾಕತೈತಿ ನೀವು ನನಗೆ ಕರ್ಕೊಂಬಂದಿದ್ದು.
ನಿನಗೊಂದು ಖುಷಿ ಆಯ್ತಲ್ಲ, ನನಗಷ್ಟೇ ಸಾಕು. ನಿನಗೆ ಇಲ್ಲಿ ಕರ್ಕೊಂಬಂದ್ರೆ ನಿನಗೆ ಇಷ್ಟ ಆಗ್ತೈತೆ ಇಲ್ಲ ಅಂತ ಅನ್ಕೊಂಡಿದ್ದೆ. ನೀ ಇಷ್ಟು ಖುಷಿಯಾಗಿದೆ ಅಂದ್ರೆ ವಾರ ಕರ್ಕೊಂಬರ್ತೀನಿ ನಿನಗೆ. ಮತ್ತು ನಿನಗೆ ಎಲ್ಲಿ ಹೋಗ್ಬೇಕು ಅನಿಸ್ತೈತಿ ಹೇಳು, ನಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನಿನಗೆ ಏನು ಬೇಕು ಹೇಳು, ನಾ ಎಲ್ಲ ಕೊಡಿಸ್ತೀನಿ. ನೀ ಒಟ್ಟು ಖುಷಿಯಾಗಿರು, ಚಂದಿರು ನೀನು.
ಖರೇನೇ ರೀ, ನನಗೆ ಭಾಳ ಖುಷಿ ಆಗೈತಿ. ನನಗೆ ಮುಂದಿನ ವಾರ ಇಲ್ಲಿ ಬೇಡ, ಎಲ್ಲರೇ ಹೋಟೆಲ್ ಕರ್ಕೊಂಡು ಹೋರಿ ಹೊರಗೆ ಊಟಕ್ಕೆ. ಮತ್ತು ನನಗೆ ಏನೋ ತೊಗೋಬೇಕಂತೈತಿ ಕಾಸ್ಮೆಟಿಕ್ಸ್, ನಾನು ತೊಗೋಬೇಕ್ರಿ, ಕರ್ಕೊಂಡು ಹೋಗ್ತೀರಾ?
ಕರ್ಕೊಂಡು ಹೋಗ್ತೀನಿ ತಗೋ ಅಂಕಿತಾ, ನಿನ್ಕಿನ ಹೆಚ್ಚಿಂದನ. ನೀ ಇಷ್ಟು ಖುಷಿಯಾಗಿ ಮೊದಲು ಮೊದಲು ಬಂದಾಗ ನೀ ನನ್ನ ಜೊತೆ ಚಂದಾಗಿ ಮಾತಾಡ್ತಿದ್ದಿದ್ದಿಲ್ಲ, ಏನೂ ಇರ್ತಿದ್ದಿಲ್ಲ. ನೋಡಿ ನನಗೆ ಯಾಕೋ ಬೇಜಾರಾಗ್ಬಿಟ್ಟಿತ್ತು. ಅದೇ ನೀ ಇಷ್ಟು ಖುಷಿಯಾಗಿದೆಯಲ್ಲ, ನೀ ಇಷ್ಟು ಖುಷಿಯಾಗಿದ್ದೆ ನಾ ಏನು ಬೇಕಾದ್ ಮಾಡ್ತೀನಿ. ನೀ ಆರಾಮಿರು ಒಟ್ಟು, ನಾ ಕರ್ಕೊಂಡು ಹೋಗ್ತೀನಿ ನಾಳೆ. ನಾಳೆಲ್ಲ ಮುಂದಿನ ವಾರ ಕರ್ಕೊಂಡು ಹೋಗ್ತೀನಿ. ನಿನಗೇನು ಬೇಕು ತಗೋ, ಏನು ತಿಂತಿ ತಿನ್ನು, ನಿನಗೇನು ಬೇಕಾದ್ರೆ ಕೇಳ. ಮತ್ತು ತಿಂಗಳ ನಿನಗೆ ರೊಕ್ಕನೂ ಕೊಡ್ತೀನಿ ನಿನ್ನ ಖರ್ಚಿಗೆ ಎಷ್ಟು ಎದಕ್ಕರೆ ಬೇಕಾಗಿರ್ತಾವಂತ ಅಂದು. ಮತ್ತು ನಿಮ್ಮಮ್ಮನ ಮನೆಗೆ, ನಿಮ್ಮ ಮಮ್ಮಿ ಮನೆಗೆ ಹೋಗ್ತಿದ್ರೆ ಹೇಳು, ಬಿಟ್ಟು ಬರ್ತೀನಿ. ಯಾಕಂದ್ರೆ ನೀವು ಎಲ್ಲರನ್ನೂ ಬಿಟ್ಟು ಬಂದಿರ್ತೀರಿ. ಹಾಗಾಗಿ ಹೇಳಿ, ನಾ ಎಲ್ಲ ನಿನಗೆ ಏನು ಬೇಕು ಎಲ್ಲ ಮಾಡಿರ್ತೀನಿ.
ಹ್ಞೂ ರೀ, ತಪ್ಪಾಯ್ತು ನಂದು. ನಾನು ನಿಮ್ಮ ಮನಸ್ಸಿಗೆ ಭಾಳ ಬೇಜಾರು ಮಾಡಿಬಿಟ್ಟೆ ಸ್ಟಾರ್ಟಿಂಗ್ ಬಂದಂಗೆ. ನಾನು ತಪ್ಪಾಯ್ತು ರೀ, ನಾನು ನಿಮಗೆ ಭಾಳ ಮನಸ್ಸಿಗೆ ಬೇಜಾರಾಗೈತಲ್ಲ, ನಾನು ಕ್ಷಮಿಸ್ಬಿಡ್ರಿ, ಸಾರಿ.
ಏ ಹುಚ್ಚಿ, ಅದಕ್ಕೆ ಯಾಕೆ ಸಾರಿ ಕೇಳ್ತಿ? ಫಸ್ಟಿಗೆ ಬಂದಾಗ, ಹೊಸದಾಗಿ ಬಂದಾಗ ಎಲ್ಲರಿಗೂ ಒಂದೊಂದು ಸ್ವಲ್ಪ ಹಂಗಾಗ್ತೈತಿ, ಹೊಂದಾಣಿಕೆ ಆಗಕ್ಕೆ ಕಷ್ಟ ಆಗುತ್ತೆ. ನಾ ಏನು ತಪ್ಪು ತಿಳ್ಕೊಂಡಿಲ್ಲ. ನೀ ಈಗಲೇ ಚಂದದಿಯಲ್ಲ ನನ್ನ ಜೊತೆ, ನನಗಷ್ಟೇ ಸಾಕು. ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ. ನಾನು ಅದನ್ನೇನು ಮನಸ್ಸಿನಾಗ ಇಟ್ಕೊಂಡಿಲ್ಲ, ಮತ್ತು ಹಂಗಾಗುದೇ ಅದು.
ಬಿಟ್ಬಿಡು ಅದನ್ನಲ್ಲಿ. ನನಗೆ ನೀ ಅಂದ್ರೆ ಭಾಳ ಇಷ್ಟ ಅಂಕಿತ. ನಾನು ನಿನ್ನ ಫಸ್ಟ್ ಯಾವಾಗ ನೋಡಿದ್ನಲ್ಲ, ನನಗೆ ಅವಾಗ ನೀ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟು. I love you, I love you so much Ankita.
I love you ರೀ, I love you so much.
ನಗು ಒಂದು ಸ್ವಲ್ಪ, ಮುಖ ಯಾಕೆ ಹಂಗೆ ಮಾಡ್ಕೊಂಡಿ? ನಗು.
ಹ್ಞೂ, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳ್ಬೇಕು, ಕೇಳ?
ಕೇಳ, ಅದಕ್ಕೂ ಪರ್ಮಿಷನ್ ತಗೋಬೇಕನ? ಕೇಳ ಅಂಕಿತ, ಏನು ಬೇಕು ಹೇಳಿ ನೀನು, ಏನು ಕೇಳಬೇಕು?
ಏನು ಕೇಳೋದಂತ ಹಂಗೇನಲ್ರಿ, ನಾನು ನಂದು ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಲಿಲ್ಲ, ಎಕ್ಸಾಮ್ ನಾನು ಬರೀಲೇ ಇಲ್ಲರಿ. ಹಾಗಾಗಿ ನಾನು ಸೆಕೆಂಡ್ ಇಯರ್ ಎಕ್ಸಾಮ್ ಕಟ್ಲಾ, ಸೆಕೆಂಡ್ ಇಯರ್ ಎಕ್ಸಾಮ್ ಕಟ್ಟಿ ಮತ್ತು ಮುಂದೆ ಡಿಗ್ರಿನೂ ಹಚ್ತೀನಿ ರೀ. ನನಗೊಂದು ಎದೇ ಕಡೆ ಮುಂದೆ ಹೆಲ್ಪ್ ಆಗ್ತೈತಿ. ನನಗೂ ಕಲಿಬೇಕಂತ ಭಾಳ ಇತ್ತು, ಅದು ಏನೇನೋ ಆಗಿ ಹೆಂಗೆ ಆಯ್ತು ರೀ. ನನಗೆ ಹಚ್ತೀರಾ ಮುಂದೆ?
ನಿನಗೆ ಕಲಿ ಆಸೆ ಇತ್ತು ಅಂದ್ರೆ ನಾ ಯಾಕೆ ಬ್ಯಾಡ ಅನ್ಲಿ? ನೀ ಕಲಿತ್ರೆ ನನಗೂ ಖುಷಿ ಅಲ್ಲ, ನನ್ನ ಹೆಂಡ್ತಿನಷ್ಟು ಕಲಿತಾಳೆ, ನನ್ನ ಹೆಂಡ್ತಿ ಇಷ್ಟು ಕಲ್ತಾಳೆ, ಏನೋ ಒಂದು ನಿನಗೂ ಆಸೆ ಐತಿ, ನಿನ್ನ ಆಸೆಗೆ ನಾ ಯಾಕೆ ಅಡ್ಡಿ ಬರಲಿ? ನೀ ಹಚ್ತೀನಂತ ಇಲ್ಲೋ ಹಚ್ಚ, ಮೊದಲು ಸೆಕೆಂಡ್ ಇಯರ್ ಎಕ್ಸಾಮ್ ಕಟ್ಟಿ ಪಾಸ್ ಮಾಡ್ಕೊ. ಮತ್ತು ಮುಂದೆ ನಿನಗೇನು ಮತ್ತೆ ಡಿಗ್ರಿ ಹಚ್ಬೇಕಾ? ಡಿಗ್ರಿ ಹಚ್ಚು, ನಾನು ನಿನಗೆ ರೊಕ್ಕ ಎಲ್ಲ ಕೊಡ್ತೀನಿ, ಹಚ್ಚು, ನಿನ್ನ ಇಷ್ಟ. ನೀ ಹೆಂಗೆ ಮಾಡಿದ್ರೆ ಖುಷಿಯಾಗಿರ್ತೀಯಲ್ಲ ಹಂಗೆ ಮಾಡು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನೀ ಏನು ತಲೆ ಕೆಡಿಸೋಬೇಡ.
ಮತ್ತು ಅತ್ತಿಯಾರು ಬೇಡ ಅಂತಂದ್ರಿ.
ಅವ್ವನ ಅವ್ವ ಏನ್ರಿ ಬ್ಯಾಡ ಅಂದ್ರೆ ಇಲ್ಲ, ಏನೋ ಆಸೆ ಐತಾಳ ಹೋಗ್ತೀನಿ ಅನ್ನತ್ತಾಳ, ಕಲಿತ್ ಅನ್ನತ್ತಾಳ, ಕಲೀಲಿ ಅಂತ ನಾ ಮಾತಾಡ್ತೀನಿ. ನೋಡು, ನಾ ಅಂತೂ ಕಳ್ಸಕ್ಕೆ ರೆಡಿ ಇದ್ದೀನಿ. ಅವ್ವನ ಒಂದು ಮಾತು ಕೇಳ್ತೀನಿ, ಆಯಿತಾ?
ಹ್ಞೂ ಹ್ಞೂ ರೀ. ಆ ಕಡೆ ಹೋಗೋಣ್ರಿ, ಆ ಕಡೆ ನೋಡೇ ಇಲ್ಲ, ಆ ಕಡೆ ಹೋಗೋಣ ಬರ್ರಿ. ಬರ್ರಿ, ಏನು ಮಾಡತ್ತೀರಿ? ಕೈ ಬಿಡ್ರಿ. ಛೀ ಬಿಡ್ರಪ್ಪ ನೀವು, ಏನು ಯಾರೇ ಆಳ್ ಮಕ್ಕಳು ನೋಡಿದ್ರಿ ಏನು, ಬಿಡ್ರಿ ಕೈಯ.
ಏ, ನನ್ನ ಹೆಂಡತಿ ಕೈ ನಾ ಹಿಡ್ಕೊಂಡಿನಿ, ಯಾರು ನೋಡಿದ್ರೆ ಏನು ಮಾಡ್ತಾರೆ? ನಾ ಏನು ಬೇರೆ ಹುಡುಗಿದ ಕೈ ಹಿಡ್ಕೊಂಡಿನ? ಬಾ ಹೋಗುನ್ ಅಂಕಿತ, ಆ ಕಡೆ ಎಲ್ಲ ತೋರಿಸ್ತೀನಿ ನಿನಗೆ, ನಮ್ಮ ತೋಟ ಏನೇನೈತಿ, ಏನೇನು ಹಾಕ್ಯಾರ, ಏನೇನು ಎಲ್ಲ ತೋರಿಸ್ತೀನಿ ಬಾ ನಿನಗೆ.
ಹ್ಞೂ ನಡೀರಿ ತೋರಿಸ್ರಿ. ನಾನು ಬರ್ತೀನಿ ಬಿಡ್ರಿ, ನನ್ನ ಕೈ ಯಾಕೆ ಹಿಂಗೆ ಸಣ್ಣ ಹುಡುಗರ ಹತ್ರ ಹಿಡ್ಕೊಂಡು ಹೊಂಟಿರಿ ತೋರ್ಸಕ್ಕ?
ನೀನು ನನಗೆ ಸಣ್ಣ ಹುಡುಗಿನೇ, ಬಾ. ಎಲ್ಲರೂ ತಪ್ಪಿಸ್ಕೊಂಡ್ರೆ ಏನು ಮಾಡೋದು?
<laughs> ನೀವು ಒಳ್ಳೆ ನಡೀರಿ. ಅಂಕಿತಾ ತನ್ನ ಗಂಡನ ಜೊತೆ ಇವಾಗ ಇವಾಗ ಭಾಳ ಅಂದ್ರೆ ಭಾಳ ಖುಷಿಯಾಗಿರ್ತಾಳೆ. ತನ್ನ ಮನಸ್ಸೊಳಗಿಂದ ಎಲ್ಲ ಹಂಚ್ಕೋತಿರ್ತಾಳೆ. ಆಕಿನ ಗಂಡನೂ ಅಷ್ಟೇ, ಆಕಿನ ಜೊತೆ ಭಾಳ ಅಂದ್ರೆ ಭಾಳ ಖುಷಿ ಇರ್ತಾನೆ. ಆಕಿನ ಖುಷಿಗೋಸ್ಕರ ಏನು ಬೇಕಾದ್ ಮಾಡೋಕ್ಕೂ ರೆಡಿ ಇರ್ತಾನೆ ಅವನು. ಆಕಿ ಇನ್ನು ಮುಂದೆ ಕಲಿಬೇಕು ಅಂತ ಆಸೆ ಇರುತ್ತೆ, ಅದಕ್ಕೂ ಅವನು ಹ್ಞೂ ಅಂತ ಸಪೋರ್ಟ್ ಮಾಡ್ತಿರ್ತಾನೆ. ಈ ಖುಷಿ ಜೀವನದಲ್ಲಿ ಮುಂದೆ ಬರ್ತಾ ಬರ್ತಾ ಅವ್ರ ಜೀವನದಲ್ಲಿ ಏನಾಗುತ್ತೆ, ಇದೇ ರೀತಿ ಖುಷಿ ಎಲ್ಲ ಮುಂದೆ ಇರುತ್ತಾ ಏನು ಇರಲ್ವಾ ಅಂತ, ಲೈಫಲ್ಲಿ ಏನಾಗುತ್ತೆ ಏನು ತಿರುವು ಬರುತ್ತೆ ಅನ್ನೋದು ಗೊತ್ತಿರಲ್ಲ ಯಾರಿಗೂ. ಏನಾಗುತ್ತೆ ಮುಂದೆ ಮುಂದೆ ನೋಡ್ತಾ ಹೋಗೋಣ. ಅಂಕಿತನ ಲೈಫ್ ಏನಾಗುತ್ತೆ, ಇಷ್ಟು ಚೆನ್ನಾಗಿದ್ದಾಳೆ, ಇನ್ನು ಮುಂದೆ ಇದು ಕಂಟಿನ್ಯೂ ಆಗುತ್ತಾ, ಏನು ಅವಳು ಒಂದು ಲೈಫ್ ಒಂದು ಏನಾದರೂ ತಿರುವು ಪಡ್ಕೊಳತ್ತಾ ಅಂತ ಗೊತ್ತಿಲ್ಲ. ಏನಾಗುತ್ತೆ ಅಂತ ನೋಡ್ತಾ ಹೋಗೋಣ. ಇನ್ನು ರಮ್ಯಾ, ಬಾಲರಾಜ್ ಅಂದರೆ ರಾಜ್ನ ಹೆಂಡತಿ, ಇಬ್ಬರು ಲವ್ ಮಾಡಿ ಮದುವೆ ಆಗಿರ್ತಾರೆ. ಏನೋ ಸ್ವಲ್ಪ ಮಾತು ಮಾತಲ್ಲೇ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇರುತ್ತೆ, ಮೊದಲು ಇದ್ದ ಪ್ರೀತಿ ಇರಲ್ಲ. ಹಾಗಾಗಿ ರಾಜೇನೋ ತನ್ನ ಸ್ವಲ್ಪ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ತನ್ನ ತಾಯಿ ಮನೆ ಅಂದರೆ ತನ್ನ ಊರಿಗೆ ಹೋಗಿರ್ತಾನೆ. ಯಾಕಂದರೆ ಅಲ್ಲಿ ಅವ್ರ ತಾಯಿಗೂ ಎಲ್ಲನೂ ಮಗನ ಪ್ರೀತಿ, ಮಗನಿಗೆ ಏನೇನು ಪ್ರೀತಿ ತೋರಿಸ್ಬೇಕು ತಾಯಿಯಾಗಿ ಅದನ್ನೆಲ್ಲ ತೋರಿಸ್ತಾ ಇರ್ತಾಳೆ. ಕಳ್ಕೊಂಡಿದ್ದು ಒಂದು ಏನೋ ಅವನಿಗೆ ಸಿಕ್ಕಂಗೆ ಅನಿಸಿರುತ್ತೆ. ಇಲ್ಲಿ ಆ ರೀತಿ ಒಂದು ಅಟ್ಯಾಚ್ಮೆಂಟ್ ಬರ್ತಾ ಇರಲ್ಲ ರಮ್ಯಾ ಮತ್ತು ರಾಜ್ ನಡುವೆ. ಹಾಗಾಗಿ ಅವನು ಈ ಕಡೆ ಮತ್ತೆ ಬಂದಿರೋದೇ ಇಲ್ಲ. ಹಾಗಾಗಿ ರಮ್ಯಾ ಚಿಂತೆ ಮಾಡ್ತಾ ಕೂತಿರ್ತಾಳೆ. ಅಲ್ಲ, ರಾಜ್ ಹೋಗಿ ಇಷ್ಟು ದಿನ ಆಯಿತು, ನನ್ನ ಬಗ್ಗೆ ಯೋಚನೆನೇ ಇಲ್ಲ. ನಂದು ತಪ್ಪೇ ಇರ್ಬೋದು, ನಾನು ಏನೋ ನಮ್ಮ ಅಪ್ಪ ಅಮ್ಮ ಕೊಡಿಸಿದ್ದಾರೆ ಅಂತ ಮನೆ ಅಂತ ನಾನು ಅವ್ರಿಗೆ ಸ್ವಲ್ಪ ಮಾತು ಮಾತಿನಲ್ಲಿ ಒಂಥರ ಚುಚ್ಚಿ ಏನೋ ಬೇಜಾರು ಮಾಡಿಬಿಟ್ಟೆ ಅನ್ಸುತ್ತೆ. ಅವ್ರ ಜಾಗದಲ್ಲಿ ನಾನೇ ಇದ್ದರೂ ನನಗೂ ಹಾಗೆ ಆಗ್ತಿತ್ತೋ ಏನೋ. ನಿಜವಾಗ್ಲೂ ನನಗೆ ಇವಾಗ ಅರ್ಥ ಆಗ್ತಾ ಇದೆ, ಅವ್ರು ಹೋಗಿ ಎಷ್ಟು ದಿನ ಆಯಿತು, ನಾನು ಅವ್ರನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಫೋನ್ ಮಾಡಿದ್ರು ಅವ್ರು ಬರ್ತೀನಿ ಇಲ್ಲ ಅಂತಲೂ ಏನೂ ಹೇಳ್ತಾ ಇಲ್ಲ. ನಿಜವಾಗ್ಲೂ ನಾನು ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ, ಆದರೆ ನಾನು ಅವ್ರಿಗೆ ರೆಸ್ಪೆಕ್ಟ್ ಅನ್ನೋದೇ ಕೊಡಲಿಲ್ಲ. ಇಬ್ಬರ ನಡ್ಬರ್ಕು ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೋಬೇಕು, ಪ್ರೀತಿ ಕೊಟ್ಟು ಪ್ರೀತಿ ತಗೋಬೇಕು. ಆದರೆ ಮದುವೆ ಆದಮೇಲೆ ಅದು ಬರಲೇ ಇಲ್ಲ. ಪಾಪ ನಾನು ಅವ್ರಿಗೆ ತುಂಬಾ ಬೇಜಾರು ಮಾಡಿಬಿಟ್ಟೆ. ಅವ್ರು ಬರ್ತಾನೆ ಇಲ್ಲ. ಈಗ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ನಾನೇ ಕಾಲ್ ಮಾಡಿ ನೋಡ್ತೀನಿ. ರಿಂಗ್ ಆಗ್ತಾ ಇದೆ, ರಿಸೀವೇ ಮಾಡ್ತಾ ಇಲ್ಲ. ಕೆಲವೊಬ್ರು ನನ್ನ ಎಷ್ಟೋ ಹೆಣ್ಮಕ್ಳು ಅತ್ತೆ ಮನೇಲಿ ಇದ್ಕೊಂಡು ಎಷ್ಟೋ ಬೇಜಾರು ತಿಂತಾ ಇರ್ತಾರೆ. ನನಗೇನು ಆ ಪರಿಸ್ಥಿತಿ ಬಂದೇ ಇಲ್ಲ. ಅತ್ತೆ ಮನೇಲಿ ಇದ್ಕೊಂಡು ಎಷ್ಟೋ ಕಣ್ಣೀರು ಹಾಕ್ತಿರ್ತಾರೆ. ಆದರೆ ನಾನಿಲ್ಲಿ ಆರಾಮಾಗೇ ಇದ್ದೆ. ಆದರೆ ಏನು ಮಾಡಲಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅವರು ಕೆಲ್ಸಕ್ಕೆ ಹೋಗ್ತಾರೆ. ಹಿಂಗಾಗಿ ಕೆಲಸದವ್ರನ್ನೂ ಇಟ್ಟಿದ್ದಾರೆ ನಮ್ಮಪ್ಪ. ಆದರೆ ನಾನು ಅವತ್ತು ಸಿಟ್ಟಿಗೆ ಬಂದಿದ್ದು ಕಾಫಿ ವಿಷಯಕ್ಕಾಗಿ ಮಿಡ್ ನೈಟಲ್ಲಿ, ಅದು ತಪ್ಪಲ್ಲ. ನಾನು ಕೆಲ್ಸಕ್ಕೆ ಹೋಗಿರ್ತೀನಿ, ನನಗೂ ಸ್ವಲ್ಪ ಬೇಜಾರಾಗಿರುತ್ತೆ. ಸೊ ಆ ಸಿಟ್ಟಲ್ಲಿ ಅಂದಿರ್ಬೋದು. ಅದನ್ನು ಬಿಟ್ಟು ನಾನಿದು ನಮ್ಮಪ್ಪನ ಮನೆ, ನಮ್ಮಮ್ಮ ಬಂದಾಗ ನಾನು ನಿಮ್ಗಿಂತ ಜಾಸ್ತಿ ಅವ್ರಿಗೆ ಹಾಕಿರೋದು ಅದು ತಪ್ಪಾಯ್ತೋ ಏನೋ. ನಮ್ಮಪ್ಪ ಅಮ್ಮನೇ ಕೊಟ್ಟಿದ್ದಾರಲ್ವಾ, ಅದು ಬದಲಿ ನಾನು ನಿಮಗೂ ಎಷ್ಟು ಹಕ್ಕಿದೆ ಅವ್ರಿಗೂ ಅಷ್ಟು ಹಕ್ಕಿದೆ ಅಂದಿದ್ರೆ ಇಬ್ಬರನ್ನೂ ಒಂದೇ ಈಕ್ವಲ್ ನೋಡಿದರೆ ಅದು ಇದಾಗ್ತಿತ್ತೇನೋ. ಬಟ್ ನಾನು ತುಂಬ ಒಂಥರ ಕೇವಲವಾಗಿ ನೋಡಿಬಿಟ್ಟೆ ನನ್ನ ರಾಜ್ನ. ಅದಕ್ಕೆ ಅವ್ರು ತುಂಬ ಬೇಜಾರು ಮಾಡ್ಕೊಂಡು ಹೋಗಿದ್ದಾರೋ ಏನೋ. ರಮ್ಯಾ ತುಂಬಾ ಬೇಜಾರು ಮಾಡ್ಕೊಂಡು ತುಂಬಾ ಅಳ್ತಿರ್ತಾಳೆ. ರಮ್ಯನ್ ಕಾಲ್ ರಿಸೀವ್ ಸಹ ಮಾಡ್ತಾ ಇರಲ್ಲ ರಾಜ್. ರಾಜ್ ಮನೆಗೆ ಬರ್ತಾನ ಏನು ಎತ್ತ ಅಂತ ನೋಡೋಣ. ಅಯ್ಯ, ಅಲ್ಲಿ ಬರಕ್ಕೆ ಶಿಲ್ಪ ಅಲ್ಲ, ಎಲ್ಲಿ ಹೋಗಿದ್ಲನ? ಏ ಶಿಲ್ಪ, ಶಿಲ್ಪ ಯಾರು? ಗೌರಕ್ಕ, ಬಾರ ಗೌರಕ್ಕ, ಬಾ ಇಲ್ಲಿ. ನಿಂದಿರ್ ನಿಂದಿರ್ ಒಂದಿಟ್ಟು ನಿಂದಿರ್. ಯಾಕೆ ಗೌರಕ್ಕ ಈ ಕಡೆ ಬಂದಿ? ಬಂದಿ ಅಲ್ಲೇವ, ಹಿಂಗೆ ಹೊಲಕ್ಕೆ ಹೋಗಿ ಹೊಂಟಿದ್ದೀವಿ. ನಾನು ಇವರು. ಅದಕ್ಕೆ ನೀ ಕಂಡೆಲ್ಲ, ಅದಕ್ಕೆ ಈ ಕಡೆಯಲ್ಲಿ ಹೊಂಟಾಳಕಿ ಚೀಲ ಹಿಡ್ಕೊಂಡಂತ ನಾ ನೋಡಿದೆ. ಏಯವ್ವ, ಚೀಲ ಹಿಡ್ಕೊಂಡ ಚೀಲ ಹಿಡ್ಕೊಂಡ್ ನಾ ಎಲ್ಲಿ ಹೋಗ್ಲಿ ಅಂತದ್ ಏನೈತಿ? ನಮ್ಮ ನಾದ್ನಿ ಐತಲ್ಲ, ಆಕಿಗೆ ಆರಾಮ್ ಇದ್ದಿದ್ದಿಲ್ಲ, ಅದಕ್ಕೆ ಮಾತಾಡ್ಸಕ್ ಹೋಗಿದ್ದೆ. ಅಡ್ಮಿಟ್ ಆಗ್ಯಾ ದವಾಖಾನೆಗ, ಜ್ವರ ನೆಗಡಿ ಬಾ ಬಂದವತ್ತ, ಅದಕ್ಕೆ ಅಡ್ಮಿಟ್ ಆಗ್ಯಾ. ಮತ್ತು ಏನಾರ ರೊಕ್ಕ ಇದ್ದಿದ್ದಿಲ್ಲ ತೋರ್ಸಾಕ. ಮತ್ತು ಇವ್ರಿಗೆ ಅಯ್ಯ ರೊಕ್ಕ ಕೊಟ್ಟು ಕಳಿಸು, ರೊಕ್ಕ ಇಲ್ಲ. ಮತ್ತು ಇವ್ರ ಬಲಿ ಇಲ್ಲ ಅಂದಾರ, ಸಾಲ ಭಾಳ ಆಗೈತಿ, ಕೊಟ್ಟು ಕಳಿಸು ರೊಕ್ಕ ನನಗೆ, ಅಕ್ಕಾರೆ ಅನ್ನೋದು ಇದು ಇಲ್ಲ ನಿನಗೆ, ಹಂಗೆ ಹಿಂಗೆ ತಂದು ಒದರಾಡತ್ತಿಲ್ಲ ಫೋನ್ಯಾಗ. ಅದಕ್ಕೆ ಮಾತಾಡ್ಸಂಗು ಆಯ್ತು, ರೊಕ್ಕ ಕೊಟ್ಟಂಗು ಆಯ್ತು ಹೋಗಿದ್ದೆ. ಅಯ್ಯ ಅಯ್ಯ, ಏನ ಕಂಟ್ಗಾಲ್ ಹೊಡಿಲಿ, ನಿಮ್ಮ ನಾದ್ನಿದ್ ಬರೇ ಇದೇ ಆಯ್ತು ಬಿಡವ್ವ. ಏನ ಮತ್ತು ನಿಮಗೂ ದುಡ್ದಾಗೆ ಬರುವುದಲ್ಲ, ಎಲ್ಲಿ ಬರ್ತಾವತ್ತು ರೊಕ್ಕ? ಬರೇ ರೊಕ್ಕ ಕೊಡು ರೊಕ್ಕ ಕೊಡು ಅಂದ್ರೆ ಎಲ್ಲಿ ಕೊಡ್ಬೇಕು ನೀವರೇ? ಹ್ಞೂನಯ್ಯವ್ವ, ನೀವು ಅರ್ಥ ಮಾಡ್ಕೋತೀರಿ ಊರಾಗಿನವರು, ಗೊತ್ತೈತೆ ನಮ್ಮ ಪರಿಸ್ಥಿತಿ ಹಂಗ ಏನು. ಆ ಕಡೆ ಆ ಹುಡುಗಿ ಸಾಲಿ, ಈ ಕಡೆ ಈ ಹುಡುಗನ ಸಾಲಿ, ಮನಿ ಖರ್ಚ, ಮತ್ತೆ ಏನಾರು ಮಾಡೋದು ಮಟ್ಟೋದು ಏನೇನೆಲ್ಲ ಬರ್ತಾವು. ಮತ್ತು ಇಟ್ಟೆಲ್ಲ ಮಾಡ್ಬೇಕು. ಐ ಬರೀ ದುಡಿತೀರಲ್ಲ ದುಡಿತೀರಲ್ಲ, ನೌಕರಿ ಐತಲ್ಲ ಅಂತಾರೆ. ನೌಕರಿ ಏನು ಹಂಗೆ ಬರ್ತೈತೆ? ದುಡ್ದಾಗೆ ಕೊಡ್ತಾರೆ ಇಲ್ಲ ಅವರು ಪಗಾರ? ಹಾ ಗೌರಕ್ಕ ಹೇಳಿ ನೀನೆ, ದುಡ್ದಾಗೆ ಕೊಡ್ತಾರ ಇಲ್ಲಿ ಪಗಾರ? ಕುತ್ರೇನು ಕೊಡ್ತಾರ ಮನಿಗೆ ತಂದು? ಹೇಳ, ಹಿಂಗೆ ಮಾತಾಡ್ತಾರ. ಮತ್ತೆ ಏನು ಮಾಡಿದವ, ನಮ್ಮ ಕಡೆನೂ ಇದ್ದಿದ್ದಿಲ್ಲ. ಅಲ್ಲೇ ಒಂದಿಟ್ಟು ಅವ್ರ ದೋಸ್ತರ ಕಡೆ ಇಸ್ಕೊಂಡು ತಂಬಲ್ಲಿದಿಟ್ಟು ಹಾಕಿ ಕೊಟ್ಟು ಬಾ ಹೋಗತ್ತಂತ ಕಳ್ಸಿದ್ರು. ಮತ್ತು ಅವ್ರದ್ದು ಅರ್ಜೆಂಟ್ ಕೆಲಸ ಇತ್ತು ಬಿಡು, ಇದ್ದಿದ್ದಿಲ್ಲ. ಅಯ್ಯ ಬಂದೇ ಇಲ್ಲಲ್ಲ, ಅಕ್ಕಗಿಟ್ಟು ಆಗೈತಂದ್ರೂ ಹಿಂಗೆ ಒದರಾಡತ್ತಿಲ್ಲ. ಮತ್ತೊಂದಿಟ್ಟು ಅಡ್ಗೆ ಗಿಡಿ ಮಾಡ್ಕೊಂಡು ರೊಕ್ಕ ಕೊಟ್ಟು ಮಾತಾಡ್ಸಿ ಬಂದಿನ. ಏನು ಮಾಡೋದು ಹೇಳಿ, ನಮ್ದು ಹನ್ನೆ ಬರ್ ಇಂಥದ್ದು. ಏನು ಮಾಡೋದು, ಆ ಜನ್ಮಕ್ಕೆ ಬಿಡ್ಲಾರ್ದು ಅಕ್ಕ ಹೊಕ್ಕಾಳ, ಮತ್ತೆ ಏನು ಮಾಡೋದೇನು, ಬಿಡಾಕು ಆಗೋದಿಲ್ಲ. ಈ ಕಡೆ ಏನೋ ಬಿಸಿ ತುಪ್ಪ ನುಂಗಕ್ಕೆ ಹೋಗಲ್ಲ, ಉಳಕ್ಕೆ ಹೋಗಲ್ಲ ತರಲ್ಲ, ಹಂಗಾಗೈತಿ. ಮತ್ತೆ ಏನು ಮಾಡೋದೇನು, ತವ್ರ ಮನೆ ಐತಿ, ಅವರು ಹಾಕದಿಂದ ಕೇಳ್ತಾರ, ಏನೂ ಅನ್ನೋಕ್ಕಾಗೋದಿಲ್ಲ. ನಾವೇ ಹೊರಗಿನವರು, ಅವ್ರಿಗೆ ಹಕ್ಕಿರ್ತೈತಿ ಮನೆ ಹೆಣ್ಮಕ್ಳು. ಮತ್ತೆ ಏನು ಮಾಡೋದುವ, ಇದೊಂದ್ಸತಿ ನೋಡ್ರಿ. ಮತ್ತು ಇಂಥದ್ರಾಗ ಮತ್ತೆ ಮಗಳನ್ನ ಕೊಡು ಅಂತಾಳಲ್ಲ ಇವ, ಏನು ಮಗಳನ್ನ ಮಾಡ್ಕೊಂಡು ಇದು ಮಾಡ್ಕೋತಿಲ್ಲ ಮಗಳನ್ನ. ಗೌರಕ್ಕ, ನಾ ಅಂತೂ ಸತ್ರು ಕೊಡೋದಿಲ್ಲ. ನನ್ನ ಮಗಳು ಮೊದಲೇ ಒಲ್ಲೆ ಆಕಿ ಕಲ್ತ್ ನೌಕರಿ ಮಾಡ್ತನಂತ ಆಕಿ ಹಠ ತೊಟ್ಟಾಕಿ ಕೂತಾಳ, ಕೊಡೋದಿಲ್ಲ. ಏನು ಬೇಕಾದ್ ಮಾಡ್ಕೊಳ್ಳಿ, ಕೊಡೋದಿಲ್ಲವನ. ಮತ್ತು ಮಗಳನ್ನ ಒಬ್ಬಾಕಿನ ಕೊಟ್ಟು ಅವ್ರ ಮನೆಗೇನು ಈಗೇ ಇಟ್ಟು ನನ್ನ ಬಗ್ಗಿಸ್ತಾರ, ಇನ್ನು ಮಗಳನ್ನ ಕೊಟ್ಟನಂದ್ರೆ ತೀರಾ ಮುಗೀತಲ್ಲ. ಅದಕ್ಕೆವ ಏನಿಲ್ಲ, ನಂದು ಕೆಲಸ ಐತವ ತಗೋ ಬರ್ತೀನಿ. ನಾನು ಒಂದು ಮುಂಜಾನೆ ಹೋಗಿನಿ, ಏನು ಕೆಲಸ ಇಲ್ಲ ಗೌರಕ್ಕ ಮನ್ಯಾಗ, ಬರ್ತೀನಿ ತಗೋ. ಇಲ್ಲ ಬಾ ನಮ್ಮ ಮನೆಗೆ ಚಾಗಿ ಕುಡಿ. ಇಲ್ವಾ ಆಯ್ತು, ನಾನು ಅದೇ ಹೊಲದಿಂದ ಈಗ ಹೊಂಟಿದ್ದೆ, ನಾವು ಮನೆಗೆ ಹೋಗ್ತೀನ, ಚಾಗಿ ಕುಡಿತೇವೆ ನಾವು. ನೀನು ಹೋಗಿ, ಮಳೆ ಹನಿ ಬೀಳಂಗಾಗೈತಿ, ಹೋಗಿ ನೀನು. ನಡಿ, ನೀ ಆ ಕಡೆ ಹೋಗು, ನಾ ಈ ಕಡೆ ನಮ್ಮ ಮನೆಗೆ ಹೋಗ್ತೀನಿ, ನಡಿ ಬಾ.